ಸಂಸ್ಕಾರ, ಸಂಘಟನೆ, ಸೇವೆ. ಶ್ರೀ ಪತಂಜಲಿ ಯೋಗ ಶಿಕ್ಷಣ ಸಮಿತಿ, ರಿಜಿಸ್ಟರ್ ಕರ್ನಾಟಕ, ಕೇಂದ್ರ ಕಚೇರಿ ತುಮಕೂರು, ಮೈಸೂರು ವಲಯ, ಮಳವಳ್ಳಿ ಶಾಖೆ. ಎಲ್ಲರಿಗೂ ಹತ್ತನೇ ವಿಶ್ವ ಯೋಗ ದಿನಾಚರಣೆಯ ಶುಭಾಶಯಗಳು. Your body exist in the past and your mind exist in the future. In yoga they come together in the present ಎನ್ನುವ ಬಿ ಕೆ ಎಸ್ ಅಯ್ಯಂಗಾರ್ ಅವರ ಮಾತಿನಂತೆ, ಯೋಗ ಅಂದರೆ ದೇಹ ಮತ್ತು ಮನಸ್ಸುಗಳನ್ನು ಸೇರಿಸುವುದು. ಯೋಗ ಎಂದರೆ ದೇಹ ಮತ್ತು ಮನಸ್ಸುಗಳ ಸಂಯೋಗ. ಯೋಗ ಎಂದರೆ ದೇಹ ಮತ್ತು ಮನಸ್ಸುಗಳ ಸಾಮರಸ್ಯ. ಹಾಗಾಗಿ ಇವೆರಡು ಒಟ್ಟಾಗಿದ್ದಾಗ ಮಾತ್ರ ನಮ್ಮ ಎಲ್ಲ ಸಮಸ್ಯೆಗಳು ನಿವಾರಣೆ ಆಗಲಿಕ್ಕೆ ಸಾಧ್ಯ. ಇಲ್ಲವಾದರೆ ಗಾದೆ ಮಾತಿನಂತೆ ಎತ್ತು ಏರಿಗೆ ಎಳೆದರೆ ಕೋಣ ನೀರಿಗೆ ಎಳೆಯುತ್ತೆ ಅನ್ನುವ ಹಾಗೆ ದೇಹ ಒಂದು ಕಡೆ, ಮನಸ್ಸು ಒಂದು ಕಡೆ ಹೋದಾಗ ಈಗಿನ ಎಲ್ಲ ಸಮಸ್ಯೆಗಳಿಗೆ ಮೂಲ ಅದೇ ಆಗಿರುತ್ತದೆ. ಹಾಗಾಗಿ ನಮ್ಮ ಪತಂಜಲಿ ಮಹಾಮುನಿಗಳು ಯೋಗಶ್ಚಿತ್ತ ವೃತ್ತಿ ನಿರೋಧ ಅಂತ ಹೇಳಿದ್ದಾರೆ. ಯೋಗದಿಂದಾಗಿ ನಮ್ಮ ವೈಯಕ್ತಿಕ, ಕೌಟುಂಬಿಕ, ಸಾಮಾಜಿಕ, ಈ ಎಲ್ಲ ಒಂದು ಸಮಸ್ಯೆಗಳಿಗೆ ನಾವು ಒಂದು ಪರಿಹಾರವನ್ನ ಕಂಡ್ಕೊಳ್ಬೋದು. ಇವತ್ತು ಈ ಒಂದು ಆಧುನಿಕ ಜಗತ್ತಿನಲ್ಲಿ ಮನುಷ್ಯ ಟೆಕ್ನಾಲಜಿನಲ್ಲಿ ತುಂಬಾ ಮುಂದೆ ಇದ್ದಾನೆ. ನಿಮಗೆ ಗೊತ್ತು, ಮನುಷ್ಯ ಆಕಾಶದಲ್ಲಿ ಪಕ್ಷಿಯಂತೆ ಹಾರಾಡಬಲ್ಲ, ನೀರಿನಲ್ಲಿ ಮೀನಿನಂತೆ ಈಜಬಲ್ಲ. ಆದ್ರೆ ಅವನಿಗೆ ಈ ಭೂಮಿ ಮೇಲೆ ಬದುಕೋದು ಗೊತ್ತಿಲ್ಲ, ಅದು ಬೇರೆ ವಿಷಯ. ಇವತ್ತು ಭೂಮಿನಲ್ಲಿ ಹಲವಾರು ಟೆಕ್ನಾಲಜಿಗಳನ್ನು ಬಳಸ್ಕೊಂಡು, ಅದರಲ್ಲಿ ನಿಮಗೆ ಗೊತ್ತು, ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್, ಕೃತಕ ಬುದ್ಧಿಮತ್ತೆಯಿಂದ ನಾವು ಏನೆಲ್ಲ ಸಾಧನೆಗಳೆಲ್ಲ ಮಾಡಿದ್ದೀವಿ. ಹಾಸ್ಪಿಟ್ಲ್ಗಳ ಸಂಖ್ಯೆ ಜಾಸ್ತಿ ಆಗಿದೆ, ಡಾಕ್ಟರ್ಗಳ ಸಂಖ್ಯೆ ಜಾಸ್ತಿ ಆಗಿದೆ, ಆದ್ರೆ ರೋಗಿಗಳ ಸಂಖ್ಯೆ ಕಡಿಮೆ ಆಗ್ಬೇಕಾಗಿತ್ತು, ಆಗಿದ್ಯಾ? ರೋಗಗಳ ಸಂಖ್ಯೆ ಕಡಿಮೆ ಆಗ್ಬೇಕಾಗಿತ್ತು, ಆಗಿದ್ಯಾ? ಇಲ್ಲ. ಯಾಕೆಂದ್ರೆ ಆಧುನಿಕ ಜೀವನ ಶೈಲಿಯಿಂದ ನಮ್ಮ ಸಮಸ್ಯೆಗಳಿಗೆ ಪರಿಹಾರ ಸಿಗಲ್ಲ. ಅದಕ್ಕೆ ಕೇವಲ ಯೋಗದಿಂದ ಮಾತ್ರ ಪರಿಹಾರ ಸಾಧ್ಯ. ಇವತ್ತು ನಮ್ಮ ಲೈಫ್ ಸ್ಟೈಲ್ನಿಂದಾಗಿ, ನಮ್ಮ ಜೀವನ ಪದ್ಧತಿಯಿಂದಾಗಿ ನಮ್ಗೆ ಹಲವಾರು ಕಾಯಿಲೆಗಳು ಬರ್ತಾ ಇವೆ. ನಿಮಗ್ ಗೊತ್ತು, ಸಾಂಕ್ರಾಮಿಕವಲ್ಲದ ಕಾಯಿಲೆಗಳಾದಂತಹ ಡಯಾಬಿಟಿಸ್, ಬಿ ಪಿ, ಹೃದ್ರೋಗ, ಸಂಧಿವಾತ, ಈ ತರ ಆ ಮತ್ತೆ ಬೊಜ್ಜು ಸಮಸ್ಯೆ, ಈ ತರ ಎಲ್ಲಾ ಕಾಯಿಲೆಗಳು ಕೇವಲ ನಮ್ಮ ಜೀವನ ಪದ್ಧತಿಯಿಂದಾಗಿ, ಆಹಾರ ಪದ್ಧತಿಯಿಂದಾಗಿ ಬರ್ತಾ ಇವೆ. ಇವುಗಳಿಗೆಲ್ಲ ಪರಿಹಾರ ಯೋಗ. ಇವತ್ತು ಎಲ್ಲರಿಗೂ ಒತ್ತಡ ಇದೆ. ಹಣ ಸಂಪಾದನೆ ಮಾಡಿರೋರ್ಗೆ ಒತ್ತಡ ಇದೆ, ಕೂಲಿ ಕಾರ್ಮಿಕ ಕೂಲಿ ಕಾರ್ಮಿಕರಿಗೆ ಒತ್ತಡ ಇದೆ, ಚಿಕ್ಕ ಮಕ್ಕಳಿಗೆ ಒತ್ತಡ ಇದೆ, ವಯಸ್ಸಾದವ್ರಿಗೆ ಒತ್ತಡ ಇದೆ. ಪ್ರತಿ ಮನುಷ್ಯನಿಗೂ ಒತ್ತಡದಲ್ಲೇ ಬದುಕ್ತಾ ಇದ್ದಾನೆ. ಈ ಒತ್ತಡದಿಂದ ನಾವು ಮುಕ್ತರಾಗ್ಬೇಕು ಅಂದ್ರೆ ನಾವೆಲ್ಲರೂ ಯೋಗವನ್ನ ಮಾಡ್ಬೇಕು. ನಮ್ಮ ಜನರಲ್ಲಿ ಬಹುಪಾಲು ಮಂದಿಗೆ ಏನು ಒಂದು ಆ ಒಂದು ನೋಷನ್ ಅಥವಾ ಒಂದು ತಿಳುವಳಿಕೆ ಇದೆ ಅಂದ್ರೆ, ಅವ್ರಿಗೆ ಯೋಗ ಅಂದ್ರೆ ಆಸನ ಅಂತ ಅನ್ಕೊಂಡಿದ್ದಾರೆ. ನಿಜಕ್ಕೂ ಯೋಗ ಅಂದ್ರೆ ಆಸನ ಅಲ್ಲ. ಯೋಗ ಅನ್ನುವಂಥದ್ದು ಒಂದು ಲೈಫ್ ಸ್ಟೈಲ್, ನಮ್ಮ ಜೀವನ ಪದ್ಧತಿ. ನಾವು ಎಷ್ಟೊತ್ತಿಗೆ ಏಳ್ಬೇಕು, ನೀರನ್ನ ಹೇಗ್ ಕುಡಿಬೇಕು, ಎಷ್ಟು ಕುಡಿಬೇಕು, ಏನ್ ಆಹಾರವನ್ನ ತಿನ್ಬೇಕು, ಹೇಗ್ ತಿನ್ಬೇಕು, ಎಷ್ಟೊತ್ತು ತಿನ್ಬೇಕು, ನಮ್ಮ ಆಚಾರ ಏನು, ವಿಚಾರ ಏನು, ಸಂಸ್ಕಾರ, ಇವೆಲ್ಲವನ್ನ ಯೋಗ ಕಲಿಸ್ಕೊಡುತ್ತೆ. ಹಾಗಾಗಿ ಬಂಧುಗಳೇ, ನಾವೆಲ್ಲರೂ ಪ್ರತಿನಿತ್ಯ ಯೋಗವನ್ನ ಮಾಡೋಣ. ಅದಕ್ಕೋಸ್ಕರ ಕನಿಷ್ಠ ಪಕ್ಷ ಒಂದು ಗಂಟೆನಾದ್ರೂ ನಾವು ಸಮಯವನ್ನ ಅದರಲ್ಲಿ ವ್ಯಯಿಸೋಣ. ಇವತ್ತು ಈ ಒಂದು ಹತ್ತನೇ ವಿಶ್ವ ಯೋಗ ದಿನಾಚರಣೆಯ ಘೋಷವಾಕ್ಯ ಏನಪ್ಪಾ ಅಂದ್ರೆ, ಮಹಿಳಾ ಸಬಲೀಕರಣಕ್ಕಾಗಿ ಯೋಗ, ಯೋಗ ಫಾರ್ ವಿಮೆನ್ ಎಂಪವರ್ ಅಂತ. ಅಂದ್ರೆ ಮಹಿಳೆ ಬಾಲ್ಯದಲ್ಲಿ ತಂದೆ ತಾಯಿಗಳ ಬಂಧನಕ್ಕೊಳಗಾಗಿರ್ತಾಳೆ, ಮತ್ತೆ ವಯಸ್ಕಳಾದ ಮೇಲೆ ಗಂಡನ ಗಂಡನಿಂದ ಬಂಧನಕ್ಕೊಳಗಾಗ್ತಾಳೆ, ಮುಪ್ಪಿನಲ್ಲಿ ಮಕ್ಕಳಿಂದ ಅವಳು ಬಂಧನಕ್ಕೊಳಗಾಗ್ತಾಳೆ. ಈ ಬಂಧನದಿಂದ ನಾವು ಬಿಡುಗಡೆ ಆಗ್ಬೇಕು ಅಂದ್ರೆ ಯೋಗ ಮಾಡಬೇಕು. ಈ ಮಹಿಳೆ ಮಕ್ಕಳು, ಸಂಸಾರ, ಗಂಡ ಇವರ ಆರೈಕೆಯಲ್ಲಿ ತನ್ನ ಆರೋಗ್ಯದ ಬಗ್ಗೆ ಕಾಳಜಿಯನ್ನೇ ಮರ್ತ್ಬಿಡ್ತಾಳೆ. ಹೇಳ್ಬೋದು, ನಾವು ಸಾಕಷ್ಟು ಕೆಲಸ ಮಾಡ್ತೀವಲ್ಲ, ಯೋಗ ಏನಕ್ಕೆ ಬೇಕು ಅಂತ. ಅದರಿಂದ ಸಕಲ ಅಂಗಾಂಗಗಳಿಗೆ, ಸರ್ವ ಅಂಗಾಂಗಗಳಿಗೆ ನಮಗೆ ವ್ಯಾಯಾಮ ಆಗಲ್ಲ. ಯೋಗ ಮಾಡೋದ್ರಿಂದ ಎಲ್ಲ ಅಂಗಾಂಗಗಳಿಗೆ, ನಮ್ಮ ಆಂತರಿಕ ಬಾಹ್ಯ ಎಲ್ಲ ಅಂಗಾಂಗಗಳಿಗೂ ವ್ಯಾಯಾಮ ದೊರಕಿ ಅದರಿಂದ ಅವಳು ನೆಮ್ಮದಿಯಾಗಿ ಇರ್ಬೋದು. ಆ ಮೂಲಕ ತನ್ನ ಸಂಸಾರದ, ಸಮಾಜದ ಎಲ್ಲರ ಒಂದು ಆರೋಗ್ಯವನ್ನ ಅವಳು ಕಾಪಾಡಲಿಕ್ಕೆ ಅನುಕೂಲ ಆಗುತ್ತೆ. ಹಾಗಾಗಿ ಪತಂಜಲಿ ಮಹಾಮುನಿಗಳು ಹೇಳಿರ್ತಕ್ಕಂಥ ಅಷ್ಟಾಂಗ ಸೂತ್ರ, ಯಮ ಆಗಿರ್ಬೋದು, ನಿಯಮ, ಆಸನ, ಪ್ರಾಣಾಯಾಮ, ಸಿದ್ಧಿ, ಇವುಗಳೆಲ್ಲವನ್ನ ನಾವು ಜೀವನದಲ್ಲಿ ಅಳವಡಿಸ್ಕೋಬೇಕು. ಇವೆಲ್ಲವನ್ನ ಅಳವಡಿಸ್ಕೊಂಡು ನಾವು ಒಂದು ಸ್ವಸ್ಥ, ಸಶಕ್ತ, ಸದೃಢ ಸಮಾಜವನ್ನ ನಿರ್ಮಾಣ ಮಾಡೋಣ. ಆ ಮೂಲಕ ನಮ್ಮ ಒಂದು ದೇಶವನ್ನ ಬಲಿಷ್ಠಗೊಳಿಸೋಣ. ಈ ಒಂದು ವಿಶ್ವದಲ್ಲಿ ಭಾರತವನ್ನ ಒಂದು ಮಾದರಿ ದೇಶವನ್ನಾಗಿ ಮಾಡೋಣ ಅಂತ ಹೇಳ್ತಾ ತಮ್ಮೆಲ್ಲರಿಗೂ ವಂದಿಸ್ತೇನೆ. ಅವಕಾಶಕ್ಕಾಗಿ ಸಮಿತಿಗೆ ವಂದನೆಗಳನ್ನ ಸಲ್ಲಿಸುತ್ತೇನೆ.
ಹತ್ತನೇ ವರ್ಷದ ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆ ಅಂಗವಾಗಿ ಈ ದಿನ ನಮ್ಮ ಮಳವಳ್ಳಿ ತಾಲೂಕಿನ ಎಲ್ಲ ಶಾಖೆಯ ಶ್ರೀ ಪತಂಜಲಿ ಯೋಗ ಶಿಕ್ಷಣ ಸಮಿತಿಯ ಯೋಗ ಬಂಧುಗಳೇ, ಆತ್ಮೀಯ ಪತ್ರಕರ್ತರೇ, ನಮ್ಮ ಬಸವರಾಜಣ್ಣವರು ಯೋಗದ ಮಹತ್ವದ ಬಗ್ಗೆ ಹೇಳಿದ್ದಾರೆ. ನಾನು ನಮ್ಮ ಪತಂಜಲಿ ಟ್ರಸ್ಟ್ನ ಧ್ಯೇಯೋದ್ದೇಶಗಳೇನು, ನಮ್ಮ ಗುರಿಗಳೇನು ಎನ್ನುವುದ್ರ ಬಗ್ಗೆ ಹೇಳ್ತೇನೆ. ನಮ್ಮ ಪತಂಜಲಿ ಯೋಗ ಶಿಕ್ಷಣ ಸಮಿತಿ ನಿರಂತರವಾಗಿ ಉಚಿತವಾಗಿ ಎಲ್ಲ ಸಮಾಜದ ಎಲ್ಲ ವರ್ಗಕ್ಕೂ ತಲುಪಬೇಕು ಅನ್ನೋ ಒಂದು ಭಾವನೆಯಿಂದ ಧ್ಯೇಯೋದ್ದೇಶ ಇಟ್ಕೊಂಡು ಶಾಖೆಗಳು ಮಾಡ್ತಾಯಿದ್ದೀವಿ. ಇತ್ತೀಚೆಗೆ ಹಳ್ಳಿಗಳಲ್ಲೂ ಶುರುವಾಗಿದೆ, ಬಂಡೂರಿನಲ್ಲಿ ಶಾಖೆ ಶುರುವಾಗಿದೆ, ರಾಗಿ ಬೊಮ್ಮನಹಳ್ಳಿ ಶಾಖೆ ಶುರುವಾಗಿದೆ, ಕಾಗೇಪುರದಲ್ಲಿ ಕೇಳ್ತಾ ಇದ್ದಾರೆ, ಕನ್ನಳ್ಳಿಯಲ್ಲಿ ಕೇಳ್ತಾರೆ, ಶುರು ಮಾಡ್ತಾರೆ ಹಳ್ಳಿಗಳನ್ನೆಲ್ಲ. ಜೊತೆಗೆ ಏನು ಅಂತಂದರೆ, ನಾವು ಈಗ ಮುಂದಿನ ನಾಳೆಯಿಂದ ಅಂಬೇಡ್ಕರ್ ಭವನದಲ್ಲಿ ಹೊಸದಾಗಿ ಸೇರ್ಕೊಳ್ಳೋರಿಗೆ ಒಂದು ಅವಕಾಶ ಇದೆ. ದಯವಿಟ್ಟು ಎಲ್ಲರಿಗೂ ಹೇಳಿ, ತಾವು ಪತ್ರಿಕೆಗಳ ಮುಖೇನ ಎಲ್ಲರಿಗೂ, ತಮ್ಮ ದೃಶ್ಯ ಹಾಗೂ ಸುದ್ದಿ ಮಾಧ್ಯಮದ ಮುಖೇನ ಎಲ್ಲರಿಗೂ ಹೇಳಿ, ಶಾಖೆಗಳು ಹೊಸದಾಗಿ ಶಾಖೆ ಪ್ರಾರಂಭ ಮಾಡ್ತಾಯಿದ್ದೀವಿ. ನಮ್ಮದು ನಿರಂತರವಾಗಿ ಉಚಿತವಾಗಿ ನಡೀತಾ ಇರ್ತದೆ. ಆ ದೃಷ್ಟಿಯಿಂದ ಎಲ್ಲರೂ ಸೇರ್ಕೊಳ್ಳೋದಕ್ಕೆ ಹೇಳಿ. ಇನ್ನು ಮುಂದಿನ ಜೀವನದಲ್ಲಿ ಯೋಗ, ಈಗ ಬಸವರಾಜಣ್ಣ ಹೇಳ್ಕೊಟ್ಟ ಹಾಗೆ ನಾ ನಾನೇ ಬೇರೆಯವ್ರಿಗೆ ಬೇಡಿ, ಅದು ನಮಗೆ ಆಹಾರ ಪದ್ಧತಿ, ಜೀವನ ಶೈಲಿ ನಾನು ಕಲ್ತದ್ದೇ ಯೋಗಕ್ಕೆ ಬಂದ ಮೇಲೆ. ಅಕ್ಕವ್ರೆ ಒಂದು ನಿಮಿಷ ಕೂತ್ಕೊಂಬಿಡಿ, ದಯವಿಟ್ಟು ಒಂದು ಎರಡು ನಿಮಿಷ ಇರಿ, ಮುಗೀತು. ಅದರಿಂದ ಏನು ಹೇಳ್ತೀವಿ ಅಂತಂದರೆ, ನಾವು ಆಹಾರ, ಉದಾಹರಣೆಗೆ ನಾನೇ ನನ್ನ ಆಹಾರ ಪದ್ಧತಿ ಸರಿ ಇರಲಿಲ್ಲ, ಜೀವನ ಶೈಲಿ ಸರಿ ಇರಲಿಲ್ಲ, ಇದೆಲ್ಲ ಇಲ್ಲಿ ಸರೋಗ್ತದೆ. ಅದರಿಂದ ಇಲ್ಲಿಗೆ ಬಂದಾಗಲೇ ಗೊತ್ತಾಗ್ತದೆ. ಯೋಗದ ಜೊತೆಗೆ ಮಾನಸಿಕ ಸ್ಥಿತಿ ಇಲ್ಲಿ ನಮಗೆ ಉತ್ತಮವಾಗ್ತದೆ. ಆ ದೃಷ್ಟಿನಲ್ಲಿ ನಾವು ಜೀವನನ ರೂಪಿಸ್ಕೋಬೋದು ಅಂತ ಹೇಳ್ತಾ, ಅದರಲ್ಲೂ ಅಕ್ಕಂದರು ದಯವಿಟ್ಟು ಹೆಚ್ಚಿನ ಸಂಖ್ಯೆಯಲ್ಲಿ ಸೇರ್ಕೊಳ್ಳಿ. ಒಬ್ಬ ಹೆಣ್ಣು ಮಗಳು ಯೋಗಾಭ್ಯಾಸ ಕಲ್ತರೆ ಮನೆ ಜೀವನ ಶೈಲಿನೇ ಬದಲಾವಣೆ ಆಗ್ತದೆ, ಆಹಾರ ಪದ್ಧತಿ ಬದಲಾವಣೆ ಆಗ್ತದೆ. ಅದರಿಂದ ಮಕ್ಕಳಿಗೆಲ್ಲ ಒಂದು ಒಳ್ಳೆಯ ಒಂದು ನಿರಂತರವಾಗಿ ಮಾನಸಿಕವಾಗಿ ನೆಮ್ಮದಿ ಸಿಗ್ತದೆ. ಅದರಿಂದ ಹೆಣ್ಮಕ್ಳು ಆದಷ್ಟು ಎಲ್ಲ ಕಡೆಯೂ ಸೇರೋದಕ್ಕೆ ಪ್ರಯತ್ನ ಪಡಿ. ಎಲ್ಲ ಹಳ್ಳಿನಲ್ಲೂ, ಮಳವಳ್ಳಿ ತಾಲೂಕು ಪ್ರತಿಯೊಂದು ಹಳ್ಳಿನಲ್ಲೂ ನಾವು ಶಾಖೆಗಳು ಮಾಡಬೇಕು ಅಂತ ಮಾಡಿದ್ದೀವಿ. ನಾಳೆ ಆದಷ್ಟು ಅಂಬೇಡ್ಕರ್ ಭವನದಲ್ಲಿ ಎಷ್ಟು ಜನ ಆಗ್ತಾರೆ ಎಲ್ಲ ಬರೋದಕ್ಕೆ ಎಲ್ಲರೂ ಪ್ರೇರೇಪಣೆ ಮಾಡಿ ಕರ್ಕೊಂಬನ್ನಿ. ಜೊತೆಗೆ ಏನು ಅಂತಂದರೆ, ನೀವು ತಾವು ತಿನ್ನುವಂಥ ಆಹಾರದಲ್ಲಿ ಸಾವಯವ ಪದಾರ್ಥ ಇರಲಿ. ಇವತ್ತೆಲ್ಲ ನಾವು ತಿಂತಾ ಇರ್ತಕ್ಕಂಥ ವಿಷ ಆಹಾರ, ಅದರಿಂದ ವಿಷಮುಕ್ತ ಆಹಾರ ಅಂತಂದರೆ ಸಾವಯವ ಪದಾರ್ಥಗಳನ್ನ ತಿನ್ನಿ. ಅದು ಏನು ನಮ್ಮ ಶಾಖೆ ಬರೀ ಯೋಗ ಮಾಡೋದ್ರಲ್ಲೇ ಅಲ್ಲ, ನಾವು ಆಹಾರ ಪದ್ಧತಿ ಹೇಳ್ಕೊಡೋ ಜೊತೆಗೆ ಎಲ್ಲೆಲ್ಲ ಆಹಾರ ಸಿಗುತ್ತೆ, ಉತ್ತಮವಾದ ಆಹಾರ ಸಿಗುತ್ತೆ, ಅದನ್ನು ತಿಳುವಳಿಕೆ ಕೊಡ್ತಾಯಿದ್ದೀವಿ. ಅದರಿಂದ ಎಲ್ಲ ಬಂದು ಈ ಒಂದು ನಮ್ಮ ಶ್ರೀ ಪತಂಜಲಿ ಯೋಗ ಶಿಕ್ಷಣ ಸಮಿತಿ ಎಲ್ಲಿ ಶಾಖೆಗಳಿದೆ ಅಲ್ಲೆಲ್ಲ ಸೇರ್ಕೊಳ್ಳಿ. ತಾವುಗಳು ಅಷ್ಟೇ, ಪತ್ರಕರ್ತರುಗಳು ಅಷ್ಟೇ, ತಾವು ಆದಷ್ಟು ಗೊತ್ತಾಗಿ ಮಳವಳ್ಳಿಯ ಒಂದು ಯೋಗಮಯ ಮಾಡೋಣ. ಆ ಅದು ಮಾಡಿದಾಗ ಮಾತ್ರ ಒಂದು ಒಳ್ಳೆ ಆರೋಗ್ಯ ಇದ್ದಾಗ, ಒಳ್ಳೆ ವಾತಾವರಣ ಇದ್ದಾಗ ಊರು, ಪಟ್ಟಣ, ಜಿಲ್ಲೆ, ರಾಜ್ಯ ಎಲ್ಲ ಉದ್ಧಾರ ಆಗ್ತದೆ. ನಮ್ಮದು ಕೈಲಾದ ಸೇವೆ ಮಾಡೋಣ ಅಂತ ಹೇಳ್ತಾ ಹೀಗೆ ತಮ್ಮೆಲ್ಲ ಸಹಕಾರ ಇರಲಿ. ಆಮೇಲೆ ಇನ್ನೊಂದು ಅಕ್ಕಂದಿರು ಅಣ್ಣಂದ್ರಿಗೆ ಹೇಳೋದೇನು ಅಂದರೆ, ಇವು ಇಲ್ಲಿಗೆ ಬಂದಿದ್ದೀರಿ, ನೀವು ಕನಿಷ್ಠ ಹತ್ತತ್ತು ಜನ ಸೇರಿಸ್ಬೇಕು. ನಾವು ಏನು ಮಾತಾಡ್ತೀವಿ ಪ್ರತಿ ಸಹ ಏನು ಹೇಳ್ತಾರೆ ನಮಗೆ ಶಿಕ್ಷಕರು, ಸ್ವಂತಕ್ಕೆ ಸ್ವಲ್ಪ, ಸಮಾಜಕ್ಕೆ ಸರ್ವಸ್ವ. ಸಮಾಜಕ್ಕೆ ಅಂದರೆ ನಿಮ್ಮ ಆಸ್ತಿ ಪಾಸ್ತಿ ಏನು ಕೊಡಿ ಅಂತ ಕೇಳೋದಿಲ್ಲ, ಯೋಗಾಸನ ಕರ್ಕೊಬಂದು ಹೇಳೋದು. ಅದರಿಂದ ದಯವಿಟ್ಟು ಪ್ರತಿಯೊಬ್ಬರು ಅಷ್ಟೇ ಆದಷ್ಟು ಅಕ್ಕಪಕ್ಕದವ್ರನ್ನ ಕರ್ಕೊಬಂದು ಸೇರಿಸಿ ಯೋಗದ ಮಹತ್ವ ಹೇಳಿ, ಆಹಾರ ಪದ್ಧತಿ ಬಗ್ಗೆ, ಜೀವನ ಶೈಲಿ ಬಗ್ಗೆ ಹೇಳಿ. ನಾವು ಎಷ್ಟು ವರ್ಷ ಬದುಕ್ತೀವೋ ಏನೋ, ಈಗ ನಮ್ಮನ್ನೆಲ್ಲ ಕೋಹಕದ ಮಾತಾಡ್ತಾರೆ, ಎಷ್ಟು ವರ್ಷ ಬದುಕೋಕೆ ಮಾಡ್ತಾ ಇದ್ದೀರಿ ಅಂತ. ಬದುಕು ಪ್ರಶ್ನೆ ಎಲ್ಲ, ಬದುಕಿರೋಷ್ಟು ದಿವಸ ಆರೋಗ್ಯವಾಗಿರೋಣ ಅಂತ ಹೇಳ್ತಾ ನಾವೆಲ್ಲ ಸಂಕಲ್ಪ ಮಾಡೋಣ. ಕನಿಷ್ಠ ಈಗಲಿಂದನೇ ಹತ್ತತ್ತು ಜನ ಕರ್ಕೊಂಬರ್ತೀವಿ ಅಂತ ನಮ್ಮಲ್ಲೇ ನಾವು ಒಂದು ತೀರ್ಮಾನ ಕೈಗೊಳ್ಳೋಣ ಅಂತ ಒಂದು ಒಳ್ಳೆಯದಾದ ಪವಿತ್ರ ಕಾರ್ಯಕ್ಕೆ ತಾವೆಲ್ಲ ಕೈ ಜೋಡಿಸಿ ಅಂತೆಲ್ಲ ಎಲ್ಲರಿಗೂ ಮತ್ತೊಮ್ಮೆ ಹತ್ತನೇ ವರ್ಷದ ಆರ ವಿಶ್ವ ಯೋಗ ದಿನಾಚರಣೆ ಅಂಗವಾಗಿ ಶುಭಾಶಯ ಕೋರ್ತಾ ಎಲ್ಲರಿಗೂ ನನ್ನ ಧನ್ಯವಾದ ಅರ್ಪಿಸ್ತೇನೆ.
ಹರಿ ಓಂ.
ಪ್ರಸಾದವಾಗಿ ಕೊಬ್ಬರಿ ಬೆಲ್ಲ ಕೊಡುವಂಥ ಹಿಂದಿರುವ ಕಾರಣ ಏನು ಸರ್?
ಮೊದಲು ಇಲ್ಲಿ ನಾವು ಕೊಡ್ತಾ ಇರ್ತಕ್ಕಂಥದ್ದು ಸಾವಯವ ಬೆಲ್ಲ. ಈಗ ಏನಾಗಿದೆ, ಅಭ್ಯಾಸ ಮಾಡಿದ್ದಾರೆ. ಅಭ್ಯಾಸ ಮಾಡಿರೋದ್ರಿಂದ ಏನಾಗುತ್ತೆ ಅಂದರೆ ಇಲ್ಲಿ ಸ್ವಲ್ಪ ಶಕ್ತಿಯ ಶಕ್ತಿ ಕಡಿಮೆ ಆಗಿರುತ್ತೆ. ಆ ಶಕ್ತಿಯನ್ನು ಈ ಬೆಲ್ಲ, ಒಂದು ಚೂರು ಬೆಲ್ಲ ಆ ಶಕ್ತಿಯನ್ನು ಪೂರೈಸುತ್ತೆ. ಅದರೊಳಗೂ ಸಾವಯವ ಬೆಲ್ಲ ನಮ್ಮ ಕೇವಲ ಶಕ್ತಿ ಪೂರೈಸೋದು ಮಾತ್ರ ಅಲ್ಲ, ನಮ್ಮ ಡೈಜೆಷನ್ ಸಿಸ್ಟಮ್ಗೂ ಸಹ ಏನು ಮಾಡುತ್ತೆ, ಅದು ಚ ಅನುಕೂ ಅನುಕೂಲ ಮಾಡಿಕೊಡುತ್ತೆ. ಹಾಗೆ ಕೊಬ್ಬರಿ ಕೊಡುವ ಉದ್ದೇಶ ಅಂತ ಹೇಳಿದ್ರೆ, ತುಪ್ಪವನ್ನು ಬಿಟ್ಟರೆ ನೆಕ್ಸ್ಟು ಅತ್ಯುತ್ತಮವಾದ್ದು ಅಂತ ಹೇಳಿದ್ರೆ ಕೊಬ್ಬರಿ ಎಣ್ಣೆ. ಅದನ್ನು ಕೊಡ್ತಕ್ಕಂಥ ಕೊಬ್ಬರಿ ಏನಿದೆ, ಆ ಕೊಬ್ಬರಿಯನ್ನು ಚೆನ್ನಾಗಿ ಅಗದು ತಿಂದಾಗ ಏನಾಗುತ್ತೆ ಅಂತ ಹೇಳಿದ್ರೆ, ಏನು ನಮ್ಮ ಜೊಲ್ಲು ರಸ ಉತ್ಪಾದನೆ ಆಗುತ್ತೆ, ಅದು ಡೈಜೆಷನ್ಗೆ ಅನುಕೂಲ ಮಾಡಿಕೊಡುತ್ತೆ. ಆ ಎರಡು ಕೊಬ್ಬರಿ ಬೆಲ್ಲವನ್ನು ನಾವು ಹೆಚ್ಚಿನ ಸಂದರ್ಭದಲ್ಲಿ ನಮ್ಮ ಶುಭ ಕಾರ್ಯಗಳಲ್ಲಿ ಕೊಬ್ಬರಿ ಬೆಲ್ಲವನ್ನು ಕೊಡ್ತೀವಿ. ಇದು ಸಹ ಒಂದು ಶುಭ ಕಾರ್ಯ. ಆ ಒಂದು ದೃಷ್ಟಿಯನ್ನು ಇಟ್ಕೊಂಡು ಸಹ ನಾವು ಈ ಕೊಬ್ಬರಿ ಬೆಲ್ಲವನ್ನು ಇವತ್ತು ಕೊಡ್ತಾ ಇದ್ದೇವೆ. ಅದರೊಳಗೂ ಸಹ ಕೊಬ್ಬರಿ ಮತ್ತು ಬೆಲ್ಲ ಎರಡೂ ಸಹ ಸಾವಯವದ್ದು ಆಗಿದ್ದರೆ ಅದರಿಂದ ಉಂಟಾಗ್ತಕ್ಕಂಥ ಆರೋಗ್ಯಕರ ಪರಿಣಾಮಗಳು ತುಂಬ ಜಾಸ್ತಿ ಇರ್ತವೆ. ಆ ಉದ್ದೇಶಕ್ಕಾಗಿ ಈ ದಿನ ಪ್ರಸಾದ ರೂಪವಾಗಿ ಬೆಲ್ಲ ಮತ್ತು ಕೊಬ್ಬರಿಯನ್ನು ಕೊಟ್ಟಿದ್ದೆ.
ಧನ್ಯವಾದ.
ಧನ್ಯವಾದ.